ಡೆವಲಪ್ಮೆಂಟ್ಗೆ ನಿಮ್ಮ ಕೈಲಿ ಮಾಡೋಕ್ಕಾದರೆ ಮಾಡಿ ಸಂತೋಷ, ಮಾಡೋಕ್ಕಾಗದೆ ಹೋದರೆ ದಯಮಾಡಿ ಆ ಅರ್ಧಂಬರ್ಧ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಹಾಳು ಮಾಡೋದಕ್ಕೆ ಅವಕಾಶ ಕೊಡಬೇಡಿ ಅಂತ ನಾನು ಮನವಿ ಮಾಡ್ತೀನಿ. ಅಲ್ದವ್ರು ಇವರೇ ಹತ್ತು ವರ್ಷ ಇರಲಿ, ಹದಿನೈದು ವರ್ಷ ಇರಲಿ, ನಂದೇನು ಅಭ್ಯಂತರ ಇಲ್ಲ, ಗೊತ್ತಾಯ್ತಾ ಸರ್? ಅದನ್ನು ನಾನು ಮನವಿ ಮಾಡ್ತೀನಿ. ಅದ್ರ ಮೇಲೂ ಮಾಡ್ತೀವಿ ಅಂದರೆ ನೋಡೋಣ, ಅದೇನು ಮಾಡ್ತಾರೆ ಮಾಡಿ. ನಾನು ಜಿಲ್ಲೆಯ ಮುಂದಿನ ಬೆಳವಣಿಗೆ ದೃಷ್ಟಿಯಿಂದ ಈ ಜಿಲ್ಲೆ ನ ಕೊಲ್ಲಕ್ಕೆ ಹೋಗಬೇಡಿ. ಯಾವುದೋ ದೇವೇಗೌಡರನ್ನ ದೇವೇಗೌಡರ ಕುಟುಂಬ ಇದಿಟ್ಕೊಂಡು ನಮ್ಮ ಜಿಲ್ಲೆ ಜನತೆ ಕೊಲ್ಲಕ್ಕೆ ಹೋಗಬೇಡಿ ಅಂತ ನಾನು ಅಷ್ಟೇ ಮನವಿ ಮಾಡೋದು. ಬಾಕಿ ವಿಷಯ ನಾನೇನು ಹೇಳೋಕ್ಕೆ ಹೋಗಲ್ಲ. ಏಕೆಂದರೆ ಇಪ್ಪತ್ತೈದು ವರ್ಷದ ರಾಜಕೀಯ ಜೀವನದಲ್ಲಿ ಏರುಪೇರು ಎಲ್ಲ ನೋಡ್ಕೊಂಡಿದ್ದೀನಿ ನಾನು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ದೇವೇಗೌಡರು ಸೋತರು, ನಮ್ಮ ಪಕ್ಷ ಏಳು ಜನ ಸೋತರು. ಲೋಕಸಭೆ ಮತ್ತು ಎಮ್ ಎಲ್ ಎ ಏಳು ಜನ ಎಮ್ ಎಲ್ ಎಗಳು ಸೋತು, ನಮ್ಮ ಪಕ್ಷನೂ ಸೋತು. ಅವತ್ತು ದೇವೇಗೌಡರು ರಾಜಕೀಯ ಮುಗ್ದೇ ಹೋಯಿತು ಅನ್ನೋರು ಎಲ್ಲ ಕೆಲವರು. ದೇವೇಗೌಡರದ್ದು ರಾಜಕೀಯ ಮುಗ್ದೇ ಹೋಯಿತು. ಅದಾದಮೇಲೆ ದೇವೇಗೌಡರು ಒಂದೇ ವರ್ಷದಲ್ಲಿ ಮತ್ತೆ ಲೋಕಸಭೆ ಚುನಾವಣೆ ನಡೀತು. ಆವತ್ತು ದೇವೇಗೌಡರು ಲೋಕಸಭೆಗೆ ಆಯ್ಕೆಯಾಗಿ ತೊಂಬತ್ತನೇ ಇಸ್ವಿ ಲೋಕಸಭೆಗೆ ಆಯ್ಕೆಯಾಗಿ ತೊಂಬತ್ನಾಲ್ಕರಲ್ಲಿ ದೇವೇಗೌಡರು ಮತ್ತೆ ಈ ರಾಜ್ಯದಲ್ಲಿ ನಾಲ್ಕೇ ವರ್ಷದಲ್ಲಿ ಮುಖ್ಯಮಂತ್ರಿಯಾಗೂ ಇದ್ದಾರೆ. ಮತ್ತು ಹದಿನೆಂಟು ತಿಂಗಳಲ್ಲಿ ಪ್ರಧಾನಮಂತ್ರಿಯಾಗಿ ನೂರ ಹದಿನಾರು ಸೀಟೇನೋ ಗೆದ್ದು ಅವತ್ತು ಮುಖ್ಯಮಂತ್ರಿ ಆದರು. ಮತ್ತು ಹದಿನೇಳು ಹದಿನೆಂಟು ಜನ ಗೆದ್ದು ಲೋಕಸಭಾ ಸದಸ್ಯ ಹೊತ್ತು ದೇವೇಗೌಡರು ಪ್ರಧಾನಮಂತ್ರಿನೂ ಆಗಿದ್ದಾರೆ ರಾಜ್ಯದಲ್ಲಿ. ಇವೆಲ್ಲ ಸೋಲು ಗೆಲುವು ಎಲ್ಲ ನೋಡಿರೋರು ನಾವು. ಮತ್ತು ಎಂಬತ್ತು ಇದು ಎಂಬತ್ತೊಂಬತ್ತರ ಕತೆ. ಮತ್ತು ತೊಂಬತ್ತೊಂಬತ್ತರಲ್ಲಿ ಹತ್ತು ವರ್ಷಕ್ಕೊಂದ್ಸರಿ ರಿಪೀಟ್ ಆಯ್ತಾಯಿತು. ತೊಂಬತ್ತೊಂಬತ್ತರಲ್ಲಿ ನಾವು ನಾನು ಸೋತೆ, ಈ ಕಡೆ ದೇವೇಗೌಡರು ಸೋತರು. ದೇವೇಗೌಡರು ಸೋತ ಸೋತಂಗಿಲ್ಲ. ಮತ್ತೆ ಇದು ಅದಾದಮೇಲೆ ಎರಡು ಸಾವಿರದ ನಾಲ್ಕು ಎರಡು ಸಾವಿರದ ನಾಲ್ಕರಲ್ಲಿ ನಾಲ್ಕರಿಂದ ಸತತವಾಗಿ ಇವತ್ತು ನನ್ನ ಈ ಜಿಲ್ಲೆ ಜನ, ಹೊಳೆನರಸೀಪುರ ತಾಲೂಕಿನ ಜನ, ನಮ್ಮೆಲ್ಲ ಪತ್ರಿಕಾ ಸರ್ ದೇವರ ಅನುಗ್ರಹ, ದೇವೇಗೌಡರ ಅನುಗ್ರಹದಿಂದ ಶಾಸಕನಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮಾಡುವಂಥ ಸಂದರ್ಭದಲ್ಲಿ ಈ ಜಿಲ್ಲೆಗೆ ನನ್ನ ಕೈಲಿ ಏನಾಗಬೇಕೋ, ಮಂತ್ರಿಯಾಗಿ ಅಥವಾ ಶಾಸಕನಾಗಿ ನನ್ನ ಕೈಲಿ ಏನಾಗಬೇಕೋ ಎಲ್ಲ ಕೆಲಸ ನನ್ನ ಕೈಲಿ ಮಾಡಿದ್ದೀನಿ.
ಈಗ ಇವತ್ತಿನ ಸನ್ನಿವೇಶದಲ್ಲಿ ಕಳೆದ ಮೂರು ತಿಂಗಳಿಂದ ಘಟನೆ ನೋಡಿದ್ದೀನಿ. ಜಿಲ್ಲಾ ಮಟ್ಟದ ಅಧಿಕಾರಿಗಳು ಯಾವ ರೀತಿ ವರ್ತಿಸ್ತಾ ಇದ್ದಾರೆ ಅದೆಲ್ಲ ನಾನು ನೋಡ್ತಾ ಇದ್ದೀನಿ, ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತು ರಾಜ್ಯ ಸರ್ಕಾರ ಕಳೆದ ಮೂರು ತಿಂಗಳಿಂದ ಲೋಕಸಭೆ ಎಲೆಕ್ಷನ್ ಆದಮೇಲೆ ಯಾವ ರೀತಿ ನಡೆಸ್ತಾ ಇದ್ದಾರೆ ಈ ಜಿಲ್ಲೆ ಒಳಗೆ. ಇವತ್ತು ಒಂದು ಕಡೆ ವರ್ಗಾವಣೆದು ದಂಧೆ ನಡೀತಾ ಇರೋದು ನಡೀತಾ ಇದೆ, ಗೊತ್ತಾಯ್ತಾ? ಯಾವ ರೀತಿ ನಡೀತಾ ಇದೆ ಅನ್ನೋದನ್ನ ಒಂದೊಂದು ಕಡೆ ಮೂರು ಮೂರು ಜನ ಹಾಕೋದು, ಒಂದೊಂದು ಪೋಸ್ಟಿಗೆ ಮೂರು ಮೂರು ಜನ ಹಾಕ್ತಾರೆ ಇಲ್ಲೇ. ಆಮೇಲೆ ಆರು ತಿಂಗಳು ಎಂಟು ತಿಂಗಳಿಗೆ ವರ್ಗಾವಣೆ ನಡೀತಾ ಇತ್ತು ಇಲ್ಲಿ ಒಂದು ವರ್ಷಕ್ಕೆ. ಮಾಡ್ಕೊಳ್ಳಿ, ನಾನು ಅದೆಲ್ಲ ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಸರ್ಕಾರಕ್ಕೆ ಅಧಿಕಾರ ಐತೆ, ವರ್ಗಾವಣೆ.